Prajadhwani, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಎಪಿಎಂಸಿ ವರ್ತಕರ ಸಭಾಭವನದಲ್ಲಿ ಶನಿವಾರ ಗುರು ಗಂಧರ್ವ ಸಂಗೀತ ಸಭಾದವರು ಹಮ್ಮಿಕೊಂಡಿದ್ದ ಹಿಂದೂಸ್ತಾನಿ ಸಂಗೀತ ಕಾರ್ಯಕ್ರಮವನ್ನು ಕುಂದಗೋಳದ ದಿವಂಗತ ಗುರುವರ್ಯ ಸವಾಯಿ ಗಂಧರ್ವ ಸ್ಮಾರಕ ವಿಶ್ವಸ್ತ ಸಂಸ್ಥೆ ಅಧ್ಯಕ್ಷ ಅರವಿಂದ ಕಟಗಿ ಉದ್ಘಾಟಿಸಿದರು. ಸಾಹಿತಿ ಕೆ ಎಸ್ ಕೊಡ್ಲಿವಾಡ, ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ್ ಹಣಗಿ ಮಾತನಾಡಿದರು. ಗುರುಗಂಧರ್ವ ಸಂಗೀತ ಸಭಾದ ಅಧ್ಯಕ್ಷ ಪರಶುರಾಮ್ ಭಜಂತ್ರಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಖ್ಯಾತ ಹಿಂದೂಸ್ತಾನಿ ಗಾಯಕ ಅಶೋಕ್ ನಾಡಿಗೇರ, ರವಿ ಕಾತೂರ, ನಾಗನಗೌಡ ಚಿಕ್ಕನಗೌಡ ಇದ್ದರು. ನಂತರ ಶಿರಸೆಯ ರೇಖಾ ದಿನೇಶ, ಪರಶುರಾಮ್ ಭಜಂತ್ರಿ, ಡಾಕ್ಟರ್ ಅರ್ಜುನ್ ವಠಾರದ ಗಾಯನ ಪ್ರಸ್ತುತಪಡಿಸಿದರು. ಕೃಷ್ಣಕುಮಾರ್ ಕುಲಕರ್ಣಿ, ಅನಂತ ಪಾವನ್ಸ್ಕರ್, ಶ್ರೀಹರಿ ದಿಗ್ಗಾವಿ, ಅಕ್ಷಯ್ ಕುಮಾರ್ ಭಜಂತ್ರಿ ತಬಲಾ ಸಾಥ್ ಮತ್ತು ಸಾರಂಗ ಕುಲಕರ್ಣಿ, ಶಿವಸ್ವಾಮಿ ಹಿರೇಮಠ ಹಾರ್ಮೋನಿಯಂ ಸಾಥ್ ನೀಡಿದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.